ಅಲ್ಲಲ್ಲಲ್ಲಲ್ಲಲ್ಲ.
ಹಿಂಗೆ ನೋಡ್ಲಿಕ್ಕೆ ನಿಮ್ನ ಈ ಕಡೆ ಈ ಕಡೆ ಎಲ್ಲ ನೋಡ್ಕೊಂಡು ಹೋಗೋಕೆ.
ನೀವು ಒಬ್ಬರೇ ಬಂದ್ರಿ?
ಒಬ್ರೆ, ಬೈಕಲ್ಲಿ ಬೈಕಲ್ಲಿ.
ಬೈಕಲ್ಲೆಲ್ಲ ದನ ಮಾಡಿ ಹೋಗು, ಬೈಕಿನವ್ರೆ ದನ ಮಾಡ್ಕೊಂಡು ಹೋಗು.
ಹಾ ಹಾ.
ಮೀನುಗಾರರ ಜೀವನ ಅಂದ್ರೇ ಹೀಗೇನೆ, ತುಂಬ ಕಷ್ಟ. ಹಾಯ್ ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಚೇತನ. ಸ್ನೇಹಿತರೆ, ನಾನೀಗ Honavara ಮುಗಿಸಿ Honavaraದಿಂದ ಕಾರವಾರ ರೋಡಲ್ಲಿ ಹೋಗ್ತಾ ಇದ್ದೀನಿ. ಈ ರೋಡು ಯಾರನ್ನೂ ಮಿಸ್ ಮಾಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಈ ರೋಡಲ್ಲಿ ಹೋಗಿದ್ರೆ ಒಂದು ನೆನಪು ಇದ್ದೇ ಇರುತ್ತೆ. ಈ ಜಾಗ ಬಂದು ಕರಾವಳಿಯ ಕಾರವಾರಕ್ಕೆ ಹೋಗ್ಬೇಕಾದ್ರೆ ಕರಾವಳಿ ರೋಡಲ್ಲಿ ಇರುವಂಥದ್ದು. ಇದು ಮರವಂತೆ ಬೀಚ್ ಅಂತ. ಈ ಬೀಚಿನ ವಿಶೇಷತೆ ಏನಂತ ಅಂದ್ರೆ, ಒಂದ್ ಸೈಡು ಬೀಚು, ಇನ್ನೊಂದ್ ಸೈಡು ನದಿ ಇದೆ. ಆ ನದಿ ಮತ್ತೆ ಬೀಚು ಮಧ್ಯ ರೋಡು. ಇದು ಪ್ರವಾಸಿಗರನ್ನ ಇಲ್ಲಿ ಜಾಸ್ತಿ ಅಟ್ರಾಕ್ಷನ್ ಮಾಡುತ್ತೆ. ಹಾಗಾಗಿ ಯಾರೇ ಈ ರೋಡಲ್ಲಿ ಹೋದ್ರೂ ಸ್ವಲ್ಪ ಹೊತ್ತು ಇಲ್ಲಿ ನಿಂತಿದ್ದು ಹೋಗ್ತಾರೆ. ಅದೊಂಥರ ಚೆನ್ನಾಗಿರುತ್ತೆ. ಆ, ಈ ರೋಡಲ್ಲಿ ಬಂದವರು ಯಾರು ಸಹ ಇಲ್ಲಿ ಮಿಸ್ ಮಾಡ್ಕೊಳ್ಳಲ್ಲ. ಮತ್ತೆ ಡ್ರೋನು ಯೂಸ್ ಮಾಡೋರು ಡ್ರೋನಲ್ಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ರೀಲ್ಸ್ ಎಲ್ಲ ನೋಡಿರ್ತೀರಾ ಇದ್ರದ್ದು, ತುಂಬಾ ಚೆನ್ನಾಗಿದೆ. ಹಾಗೆ ನಾನು ಒಂದು ಸ್ವಲ್ಪ ಹೊತ್ತು ಇಲ್ಲೇ ಇದ್ದು ಆಮೇಲೆ ಹಾಗೆ ಮುಂದೆ ಹೋಗೋಣ ಬನ್ನಿ. ನೋಡಿ ಸ್ನೇಹಿತರೆ, ಇನ್ನೇನು ಕಾರವಾರ ರೀಚ್ ಆಗ್ತಾ ಇದ್ದೀನಿ. ಇಲ್ಲಿ ಗೋವಾಗೆ ರೋಡ್ ಇದೆ ನೋಡಿ. ಇಲ್ಲೂ ನೀವು ಗೋವಾಗೆ ಎಂಟ್ರಿ ಆಗ್ಬೋದು. ಆ, ಇಲ್ಲ ಅಂತಂದ್ರೆ ಸ್ಟ್ರೈಟ್ ಹೋಗ್ತೀನಿ ಅಂತಂದ್ರೆ ನೀವು ಕಾರವಾರ ಹೋಗ್ತೀರಾ. ಇಲ್ಲಿ ಗೋವಾಗೆ ಎಂಟ್ರಿ. ಮತ್ತೆ ನಾನು ಈಗ ಕಾರವಾರ ತಲುಪ್ತಾ ಇರೋದು. ಆ ಕಾರವಾರಕ್ಕೆ ಹೋಗ್ತಿದ್ದಂಗೆ ನನಗೊಂದು ಅಲ್ಲಿ ಟನಲ್ ಕಾಣಿಸ್ತು. ಸಖತ್ತಾಗಿದೆ ಮಾತ್ರ ಈ ಟನಲ್ ಮಾತ್ರ. ಆ, ಎರಡು ಸೈಡ್ ಇದೆ. ಆ, ಒಂದ್ ಸೈಡ್ ಇಲ್ಲಿ ಎಂಟ್ರಿ ಆದ್ರೆ ಮತ್ತೆ ಇನ್ನೊಂದು ಟನಲ್ ಸಿಗುತ್ತೆ ಅಲ್ಲೇ, ಅಲ್ಲಿ ಎಕ್ಸಿಟ್ ಆಗೋದು. ಸಖತ್ತಾಗಿದೆ. ಇದು ನೋಡಂತೂ ಸೂಪರ್ ಅಂತ ಅನ್ನಿಸ್ತು. ಎಲ್ಲೆಲ್ಲ ಹೋಗಿ ಟನಲ್ನ ನೋಡ್ತೀವಿ ಆ, ಬೇರೆ ರಾಜ್ಯಗಳಲ್ಲಿ. ಅದೇ ಇಲ್ಲಿ ನಮ್ಮ ಕರ್ನಾಟಕದಲ್ಲೇ ಕಾರವಾರಕ್ಕೆ ಹೋಗ್ಬೇಕಾದ್ರೆ ಇಲ್ಲೊಂದು ಡಬಲ್ ಟನಲ್ ಮಾಡಿದ್ದಾರೆ. ಸಖತ್ತಾಗಿದೆ ಮಾತ್ರ. ಬೆಟ್ಟ ಬೆಟ್ಟನೇ ಫುಲ್ಲು ಕೊರ್ದಿ ಸೂಪರ್ ಆಗಿದೆ. ಬನ್ನಿ ಒಳಗಡೆ ಎಂಟ್ರಿ ಕೊಡೋಣ, ಹೇಗಿದೆ ಅಂತ ಒಂದ್ಸತಿ ಫೀಲ್ ಮಾಡೋಣ. ಆಹಾ, ಎಷ್ಟು ಅದ್ಭುತ ಆಗೈತೆ ನೋಡ್ರಿ. ಎಲ್ಲ ಫುಲ್ಲು ಕಲ್ಲು, ಕಲ್ಲನ್ನೇ ಎಲ್ಲ ಕೊರ್ದು ಬಿಟ್ಟವ್ರ ಅತ್ತಾಗೆ. ನೋಡಿ ಯಾವ ತರ ಇದೆ ಅಂತ. ಒಳಗಡೆ ಅಂತೂ ಫುಲ್ಲು ನಿಶಬ್ದ, ಸಖತ್ತಾಗಿ ಇರುತ್ತೆ ಮಾತ್ರ ಫೀಲು. ಯಾರೆಲ್ಲ ಈ ಕಡೆ ಹೋಗಿದ್ದೀರಾ ಹಾಗೆ ಕಮೆಂಟ್ ಮಾಡಿ. ಈ ಟನೆಲ್ಲ ಪಾಸ್ ಮಾಡಿರೋರು. ಒಂದಷ್ಟು ಸುಮಾರು ದೂರ ಇದೆ. ಮತ್ತೆ ತಿರ್ಗಿ ಅಲ್ಲಿ ಮತ್ತೆ ಎಕ್ಸಿಟ್ ಆದ್ರೆ ಮತ್ತೆ ನಮ್ಗೆ ಇನ್ನೂ ಒಂದು ಸಿಗುತ್ತೆ. ಆ ಟನ್ನಲ್ಲೂ ನೋಡೋಣ ಬನ್ನಿ, ಅದು ಯಾವ ಥರ ಇರುತ್ತೆ ಅಂತ. ಅಂದ್ರೆ ಎರಡು ಸೈಡು ಬೆಟ್ಟ ಇರೋ ಕಡೆ ಎರಡು ಸೈಡುನು ಸಹ ಟನಲ್ ಮಾಡಿದ್ದಾರೆ. ನಿಮ್ಗೆ ಈ ಸೆಂಟ್ರಲ್ಲಿ ನಿಂತ್ಕೊಂಡು ನೋಡಿದ್ರೆ ಆ ಕಡೆ ಈ ಕಡೆ ಎರಡು ಕಡೆಗೂ ಚೆನ್ನಾಗಿ ಕಾಣಿಸುತ್ತೆ ವ್ಯೂ.
ಈ ಟನಲ್ ದಾಟಾದ್ಮೇಲೆ ನಿಮಗೆ ಬೈಕ್ ಅಂತೂ ಇಲ್ಲಿ ಒಳ್ಳೆ ಕ್ರೇಜಿಯಾಗಿ ಹೋಗ್ತಾರೆ ಇಲ್ಲೆಲ್ಲ. ನೋಡಿ, ಇಲ್ಲಿ ಸೂಪರಾಗಿ ಕಾಣಿಸುತ್ತೆ ಈ ವ್ಯೂ. ನಿಮ್ಗೆ ಇಲ್ಲಿ ಮಧ್ಯ ನಿಂತ್ಕೊಂಡು ನೋಡಿದ್ರೆ ಆ ಸೈಡು ಈ ಸೈಡು ಎರಡು ಸೈಡ್ ಟನಲ್ ಕಾಣುತ್ತೆ. ಹಾಗಾಗಿ ನೋಡಿ, ಸೈಕಲಲ್ಲೆಲ್ಲ ಹುಡುಗರೆಲ್ಲ ಹೋಗ್ತವ್ರೆ, ಇಲ್ಲಿ ದಿನ ಸೈಕಲ್ ತುಳಿತಾ ಇರ್ತಾರೆ. ನೋಡಿ, ಈಗ ನಾವು ಇನ್ನೊಂದು ಟನಲ್ನ ಪಾಸ್ ಮಾಡ್ತಾ ಇದ್ದೀವಿ. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ ಎಕ್ಸ್ಪೀರಿಯನ್ಸು. ಫಸ್ಟ್ ಸತಿ ಬಂದವ್ರಿಗಂತೂ ಸಖತ್ತಾಗಿರುತ್ತೆ. ಇಲ್ಲಿ ತಿರ್ಗಾಡ್ತಿರೋರ್ಗೆ ನಾರ್ಮಲ್ ಆಗಿರುತ್ತೆ, ಕಾಮನ್ ಅನ್ಕೊಂಡಿರ್ತಾರೆ. ಬಟ್ ಫಸ್ಟ್ ಸತಿ ಬಂದವ್ರಿಗೆ ಒಂದು ಚೆನ್ನಾಗಿರೋ ಒಂದು ಅನುಭವ ಆಗುತ್ತೆ. ಟನಲ್ ದಾಟಿ ಮುಂದೆ ಕಾರವಾರ ಬರ್ತಿದ್ದಂಗೆನೇ ಸ್ವಾಗತ ಮಾಡ್ತಿತ್ತು ಅಲ್ಲಿನ ಕರಾವಳಿಯ ಬೀಚು. ಹಾಗಾಗಿ ಒಂದ್ಸರಿ ಬೀಚ್ಗೆ ಹೋಗೋಣ ಅಂತ ಅಲ್ಲೇ ಲೆಫ್ಟ್ ತಗೊಂಡು ಬೀಚ್ಗೆ ಬಂದೆ. ಆದರೆ ಅಲ್ಲಿನ ಮೀನುಗಾರರ ಜೀವನ ಹೇಗಿದೆ ಅಂತ ಇಲ್ಲಿ ನಾನು ನೋಡಿದೆ ಸ್ನೇಹಿತರೆ. ಬನ್ನಿ ಹಾಗೆ ಹೋಗೋಣ ಒಳಗಡೆ. ಸ್ನೇಹಿತರೆ, ಈಗ ನೋಡ್ತಾ ಇರೋದು ನೀವು ಕಾರವಾರದ ಬೀಚು. ಅಲ್ಲೇ ಮೇನ್ ರೋಡಲ್ಲೇ ನಿಮಗೆ ಸಿಗುವಂಥ ಬೀಚು. ಇಲ್ಲಿ ನನಗನ್ಸಿದ್ದು ನೋಡಿ, ಮೀನುಗಾರರ ಜೀವನ ಹೇಗಿರುತ್ತೆ ಇಲ್ಲಿ ಕಡಲ ತೀರದಲ್ಲಿ ಮೀನುಗಾರರ ಜೀವನ ಹೇಗಿರುತ್ತೆ ಅಂತ. ಅಲ್ಲೇ ಬಲೆಗಳನ್ನ ಹಾಕಿದ್ದಾರೆ, ಮತ್ತು ಅಲ್ಲೇ ಮನೆಗಳನ್ನ ಕಟ್ಕೊಂಡಿದ್ದಾರೆ, ಅಲ್ಲೇ ಒಂದಷ್ಟು ಬೋಟ್ಗಳಿವೆ, ದೋಣಿಗಳು ಅಲ್ಲಲ್ಲೇ ಹಾಕಿದ್ದಾರೆ. ಮತ್ತು ಆ ಮನೆಗಳಂತೂ ಫುಲ್ಲು ಎಲ್ಲ ಕಿತ್ತೋಗಿವೆ. ಅಲ್ಲೇ ಕೆಲವರು ಮಲಗಿದ್ರು, ಅದನ್ನು ನೋಡಿದೆ ನಾನು. ಎಷ್ಟು ಕಷ್ಟ ಅಂತಂದರೆ ಇಲ್ಲಿನ ಜೀವನ ಕೆಲವರಿಗೆ, ಎಲ್ಲರದು ಅಂತ ಹೇಳೋಕ್ಕಾಗಲ್ಲ, ಕೆಲವರಿಗೆ ಈ ಸಮುದ್ರನೇ ನಂಬಿ ಬದುಕೋರಿಗೆ ತುಂಬ ಕಷ್ಟ ಇದೆ ಇಲ್ಲಿನ ಜೀವನ. ಜೋರಾಗಿ ಮಳೆ ಬಂದಾಗ ಇಲ್ಲಿವರೆಗೂ ನೀರೆಲ್ಲ ಬಂದಿರುತ್ತೆ, ಆವಾಗ ತುಂಬ ಕಷ್ಟಗಳನ್ನ ಅನುಭವಿಸ್ಬೇಕಾಗುತ್ತೆ ಇವರೆಲ್ಲ. ನೋಡಿ ಹೇಗಾಗಿದೆ ಅವರು ಕಟ್ಟಿದಂಥ ಗುಡಿಸ್ಲುಗಳು ಎಲ್ಲ ಹೋಗಿವೆ, ಮತ್ತೆ ತಿರ್ಗಾ ಅದನ್ನು ಸರಿ ಮಾಡಬೇಕಾಗುತ್ತೆ. ನೋಡಿ ಅಲ್ಲೇ ಬಟ್ಟೆ ಎಲ್ಲ ವಾಶ್ ಮಾಡಿ ಅಲ್ಲೇ ಹಾಕ್ಕೊಂಡಿದ್ದಾರೆ. ನೋಡಿ ಅವರ ಗುಡಿಸ್ಲುಗಳು ನೋಡಿ ಯಾವ ಥರ ಇರುತ್ತೆ ಅಂತ. ಮೀನುಗಾರರ ಜೀವನ ಅಂದ್ರೇ ಹೀಗೇನೆ ತುಂಬ ಕಷ್ಟ. ಸಮುದ್ರಕ್ಕೆ ದಿನ ಸಮುದ್ರಕ್ಕೆ ಹೋಗಬೇಕು, ಮೀನು ಹಿಡಿಬೇಕು, ಜೀವನ ನಡೆಸಬೇಕು, ಸಮುದ್ರದ ತೀರದಲ್ಲೇ ಮಲಗಬೇಕು. ನೋಡಿ ಅವರು ಬದುಕು ಹೇಗಿರುತ್ತೆ ಅಂತ ನಾನಿಲ್ಲಿ ಕಂಡೆ. ಯಾಕೆ ಅಂತಂದರೆ ಚಿಕ್ಕ ಚಿಕ್ಕದು ಗುಡಿಸ್ಲು ಕಟ್ಕೊಂಡು ಅಲ್ಲೇ ದೋಣಿಗಳನ್ನ ಇಟ್ಕೊಂಡು ಬಲೆಗಳನ್ನ ಹಾಕ್ಕೊಂಡು ಜೀವನ ಸಾಗಿಸ್ತಾ ಇದ್ದಾರೆ. ಕೆಲವೊಂದು ಮನೆಗಳಂತೂ ಬಿದ್ದೋಗಿವೆ.
ಮತ್ತು ಆಮೇಲೆ ಇನ್ನೊಂದು ನಾನಿಲ್ಲಿ ನೋಡಿದೆ ಸ್ನೇಹಿತರೆ, ಈ ಬೀಚ್ಗೆ ಯಾರೋ ನೋಡೋಕ್ಕೆ ಅಂತ ಬರ್ತಾರೆ ಅಂಥವರೆಲ್ಲ ವಾಟ್ರ್ ಬಾಟ್ಲು ಮತ್ತು ಪ್ಲಾಸ್ಟಿಕ್ಕು ಅದು ಇದು ಎಲ್ಲ ತೊಗೊಬಂದು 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 ಹಾಕಿದ್ದಾರೆ. ಪಾಪ ಅದನ್ನೆಲ್ಲ ಇವರು ಕಲೆಕ್ಟ್ ಮಾಡಿ ನೋಡಿ ಇಲ್ಲಿ ಈ ಬಲೆಗೊಂದಕ್ಕೆ ಹಾಕಿ ಕಟ್ಟಿದ್ದಾರೆ. ಎಷ್ಟು ವಾಟರ್ ಬಾಟಲ್ಸ್ ಇದೆ. ಹೋಗಿ ಎಲ್ಲೇ ಹೋಗಿ ನೀವು ಸಮುದ್ರ ತೀರಕ್ಕೆ ಹೋಗಿ ಇನ್ನೊಂದು ಹೋಗಿ ಅಲ್ಲಿ ದಯವಿಟ್ಟು ಈ ಥರ ಎಲ್ಲ ನೋಡಿ ಬಾಟಲ್ಗಳಂತೂ ಸಿಕ್ಕಾಪಟ್ಟೆ, ಡ್ರಿಂಕ್ಸ್ ಬಾಟಲ್ಲು ಆ ಬಾಟಲ್ಲು ಎಲ್ಲ ಎಲ್ಲಿ ಬೇಕಲ್ಲೇ ತುಂಬ ಬಿಸಾಕಿದ್ದಾರೆ. ಈ ಸಮುದ್ರ ತೀರಕ್ಕೆ ಹೋದರೆ ನೀವು ಇದನ್ನೆಲ್ಲ ದಯವಿಟ್ಟು ಮಾಡಬೇಡಿ. ಯಾಕೆ ಅಂತಂದರೆ ಪ್ಲಾಸ್ಟಿಕ್ ಆಗಲಿ ಇನ್ನೊಂದಾಗಲಿ ಅಲ್ಲಿ ಹಾಕಬೇಡಿ. ಪ್ರಕೃತಿ ನಮಗೆ ಇಷ್ಟೆಲ್ಲ ಕೊಡ್ತಾ ಇದೆ, ಚೆನ್ನಾಗಿದೆ ಅಂತ ತಾನೇ ನೋಡಿ ನೋಡೋಕೆ ಹೋಗ್ತಾ ಇರೋದು ಅಲ್ಲೆಲ್ಲ. ಅಲ್ಲೆಲ್ಲ ಈ ಥರ ಅಂತೂ ದಯವಿಟ್ಟು ಮಾಡಬೇಡಿ. ಹಾಗೆ ಸಮುದ್ರ ತೀರದಿಂದ ಕಾರವಾರದ ಮೀನು ಮಾರ್ಕೆಟ್ಗೆ ನಾನು ಬಂದೆ. ಅಲ್ಲಿ ಮೀನು ತಂದಂತಹ ಮೀನುಗಳನ್ನ ಅಲ್ಲಿ ಮಾರಾಟ ಮಾಡ್ತಾರೆ ಕೆಲ ಮಹಿಳೆಯರು. ಅದು ಹೇಗಿರುತ್ತೆ ಅನ್ನೋ ನೋಡುವ ಒಂದು ಖುಷಿ ಇತ್ತು, ಹಾಗಾಗಿ ಮಾರ್ಕೆಟ್ಗೆ ಹೋದೆ. ಬನ್ನಿ ಅಲ್ಲಿ ಹೇಗಿರುತ್ತೆ ಅಂತ ನೋಡೋಣ. ಇದು ಬಂದು ಸಮುದ್ರ ತೀರದಲ್ಲಿ ಮೀನನ್ನು ತಗೊಂಡಿರ್ತಾರೆ, ಅವ್ರ ಹತ್ರ ಮತ್ತೆ ಇವರು ಪರ್ಚೇಸ್ ಮಾಡಿ ಇಲ್ಲಿ ತಗೊಬಂದು ಮಾರುವಂಥದ್ದು. ಇದು ಅಲ್ಲಿ ಕರಾವಳಿಲಿ ಕಾರವಾರದಲ್ಲಿ ಒಂದು ದೊಡ್ಡ ಮಾರ್ಕೆಟ್ ಆಗಿದೆ. ಬನ್ನಿ ನೋಡೋಣ ಹೇಗಿದೆ ಅಂತ.
ನೋಡ್ ನೋಡಕ್ ಬಂದಿದ್ದೀವಿ, ನೋಡಕ್ ಬಂದಿದ್ದೀವಿ
ಅದೇ ನೋಡ್ತೀನಿ. ನೋಡ.
ನಾವು ಅಲ್ಲಿ ಬೆಂಗಳೂರು ರಾಮನಗರ. ಹಾಗೆ ಒಂದು ರೌಂಡ್. ಎಷ್ಟಿದೆಲ್ಲ ಕೆಜಿ? ಕೆಜಿಗೆ ಎಷ್ಟಿದು?
ಇಲ್ಲ.
ಕೆಜಿ ಎಲ್ಲ
ಮಂಗಳೂರಣ್ಣ ನಂಬರ ತಾಕಂತಾಗೆ ಬೋಣಿ ತರಿ ತಾಕ್ಗೆ ಬೋಣಿ ತರಿ ಕೊಡ್ತಾನ.
ಹೆಂಗೆ ಯಾಕೆ
ಇಲ್ಲಣ್ಣ, ಪ್ರೈಸ್ ಬಂಗ್ರೆ ಅಣ್ಣ, ಇವಾಗ ತಗೋದು ಬೋಣಿ ಏನಿಂದ
ಬಾರ ಕಂದಿತ
ಗೆ ಬೋಣಿ ತರಿ ಕೊಡ್ತಾಗೆ.
ನೀ ಲಾನ್ ಕಲತ್ ನಾ तो ಊಟ.
ಅಂದ ಬೋಣಿ.
ಫೋಟೋ.
ಯಾವ ಮೀನಿದು?
ಬಂಗಡೆ ಬಂಗಡೆ.
ಬಂಗಡೆ. ಪೀಸ್ ಲೆಕ್ಕನ ಇದು?
ನೂರ ಹತ್ತು ಹಾಕಿದ್ದಾರೆ, ನೂರು ರೂಪಾಯಿ.
ನೂರು ರೂಪಾಯಿಗೆ ಹತ್ತು. ನೀವೇ ಹಿಡ್ಕೊಬಂದು ಮಾರೋದಾ ಇಲ್ಲ ಅಲ್ಲಿಂದ ತಕೊಬರೋದು?
ನಾವು ಬೇರೆ ತಗೊಂಡ್.
ನೀವು ಬೇರೆಯವ್ರ ಹತ್ರ ತಂದು ಮಾರೋದು?
ಎಲ್ಲ ಎಲ್ಲ ಬಂದ್ಬಿಟ್ಟು ಹಂಗ್ ಮಾಡ್ಬೇಕು ಹೋಗಿ.
ಅಲ್ಲಿ ಆನ್ ಆಗ್ತಾ ಇದೆ, ಬರ್ತಾ ಇದೆ.
ಯಾವ ಊರ್ನ ಬಂದ್?
ನಾವು ಬೆಂಗಳೂರು ರಾಮನಗರ. ಹಾ, ಬೆಂಗಳೂರು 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 ಹತ್ರ ರಾಮನಗರ ಇದೆ. ಹಾ ಹಾ, ಅಲ್ಲಿ
ಏನ್ ಯಾಕಂದ್ರೆ ಏನ್ ಮಾಡ್ಲಿ ಬಂದ್ರಿ ಇಲ್ಲಿ?
ಹಿಂಗೆ ನೋಡ್ಲಿಕ್ಕೆ ನಿಮ್ನ ಈ ಕಡೆ ಈ ಕಡೆ ಎಲ್ಲ ನೋಡ್ಕೊಂಡು ಹೋಗೋಕೆ.
ನೀವು ಒಬ್ಬರೇ ಬಂದ್ರಿ?
ಒಬ್ರೆ ಬೈಕಲ್ಲಿ ಬೈಕಲ್ಲಿ.
ಎಲ್ಲ ದನ ಮಾಡಿ ಹೋಗು ಬ್ಯಾಕಿನವ್ರೆ, ಚಲೋ ಮಾಡ್ಕೊಂಡು ಹೋಗು.
ಹಾ ಹಾ.
ಎಲ್ಲ ಕೊಡ್ತಾರೆ.
ಇದು ಎಂತ ಮೇಡಮ್?
ಪಾಪ್ಲೆಟ್ ಪಾಪ್ಲೆಟ್.
ಪಾಪ್ಲೆಟ್. ಸ್ವಲ್ಪ ಸೆಟ್.
ಶಂಬರ್.
ಎಷ್ಟಿದು?
ನೂರು ರೂಪಾಯಿ.
ನೂರು ರೂಪಾಯಿ.
ಸೌಂದಾಳೆ.
ಯಾವ ಮೀನಿದು?
ಸೌಂದಾಳೆ.
ಒಂದಳೆ.
ಆಡ್ಬಿಡ್ಬೇಕು.
ಇದು ಅಮ್ಮ ಯಾವ ಮೀನಿದು? ಕೆರ್ಲಿ. ಹಾ ಹಾ.
ಮಡಕೆ ಅದೇ ಮಡಕೆ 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 ಇದೆ. ಇದು ಹೆಂಗೆ ಇದು ಹೆಂಗೆ ರೇಟು? ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ. ಹಾ, ಚೆನ್ನಾಗಿ ನಡೀತಿದೆಯಾ ವ್ಯಾಪಾರ?
ವ್ಯಾಪಾರ ಹೇಳ್ಕೊಬೇಡಿ.
ಪರವಾಗಿಲ್ಲ.
ಎಲ್ಲ ಇದು ಮಾಡಕ್ಕೆ ಹೇಳ್ಬೇಡ.
ಹಾ.
ಸ್ನೇಹಿತರೆ, ಹಾಗೆ ಫಿಶ್ ಮಾರ್ಕೆಟ್ ಎಲ್ಲ ಮುಗಿಸಿ ಮತ್ತೆ ಕಾರವಾರದಿಂದ ಮುಂದೆ ಹೋಗ್ಬೇಕಾದ್ರೆ ಇಲ್ಲೊಂದು ಗಾರ್ಡನ್ ನೋಡಿದೆ, ರಾಕ್ ಗಾರ್ಡನ್ ಅಂತ. ಇದು ಅಲ್ಲೇ ಬೀಚ್ ಪಕ್ಕದಲ್ಲೇ ಮಾಡಿರುವಂಥದ್ದು. ಇದೊಂಥರ ಚೆನ್ನಾಗಿತ್ತು. ಹೋಗೋಣ, ಒಳಗಡೆ ಹೋಗೋಣ ಬನ್ನಿ, ಯಾವ ತರ ಇರುತ್ತೆ ನಿಮ್ಗೂ ತೋರ್ಸೋಣ ಅಂತೇಳಿ ಇಲ್ಲೂ ಒಳಗಡೆ ಬಂದೆ. ಇಲ್ಲಿ ಎಂಟ್ರಿ ಟಿಕೆಟು ಇಪ್ಪತ್ತು ರೂಪಾಯಿ ತಗೋತಾರೆ. ಅದಾದ್ಮೇಲೆ ಇಲ್ಲೊಂದು ನಾನು ಸ್ಟ್ಯಾಚು ನೋಡಿದೆ. ಇದು ಏನಪ್ಪಾ ಅಂದ್ರೆ ಮೀನುಗಾರರು ಒಂದು ಗುಂಪೇನಿರುತ್ತೆ, ಅಲ್ಲಿ ಒಂದು ದೊಡ್ಡ ಮೀನನ್ನ ಹಿಡಿದಾಗ ಅವರು ಸಂಭ್ರಮಾಚರಣೆ ಹೇಗಿರುತ್ತೆ ಅಂದ್ರೆ, ಪ್ರಯತ್ನ ಪಟ್ಟು ಪಟ್ಟು ಸಿಗ್ತಿರಲ್ಲ ಮೀನು, ಅವಾಗ ಒಂದು ದೊಡ್ಡ ಗಾತ್ರದ ಒಂದು ಮೀನು ಸಿಗುತ್ತೆ. ಆ ಮೀನು ಸಿಕ್ಕಿದಾಗ ಅಲ್ಲಿನ ಒಂದು ಕುಟುಂಬ ಅವರ ಸಂಭ್ರಮಾಚರಣೆ ಹೇಗಿರುತ್ತೆ ಅಂತ ಒಂದು ಸ್ಟ್ಯಾಚು ಮಾಡಿದ್ದಾರೆ. ಅದೊಂಥರ ಚೆನ್ನಾಗಿತ್ತು. ಮತ್ತೆ ಈ ಪಾರ್ಕು ಅಷ್ಟೇನೆ ಒಂದಷ್ಟು ಕೆತ್ತನೆಗಳನ್ನ ಮಾಡಿದ್ದಾರೆ ಕಲ್ಲಲ್ಲಿ, ಅದು ಅಷ್ಟೇನೆ. ಆ ಇಲ್ಲಿ ಈ ಮೇನ್ ರೋಡಲ್ಲಿ ಹೋಗೋರ್ಗೆ ಒಂದು ಒಳ್ಳೆ ಜಾಗ ಅಂತ ಹೇಳ್ಬೋದು. ನೋಡಿ, ಇದೇ ಕೆತ್ತನೆ. ಇದು ದೋಣಿಯಲ್ಲಿ ಹೋಗ್ತಾ ಇರೋ ತರ ಒಂದು ಸಖತ್ತಾಗಿತ್ತು ಮಾತ್ರ ಈ ಪಾರ್ಕು. ತುಂಬ ದೊಡ್ಡ ಪಾರ್ಕ್ ಇದು. ನಾನು ಒಳಗಡೆ ಎಲ್ಲ ಹೋಗೋಕ್ಕಾಗಲ್ಲ, ಯಾಕೆ ಅಂತಂದರೆ ತುಂಬ ಒಳಗಡೆ ಎಲ್ಲ ದೊಡ್ಡದಿದೆ. ಹಾಗಾಗಿ ಇಲ್ಲಿ ಬಂದು ವಿಶ್ರಾಂತಿ ಪಡೆಯೋರು ಮತ್ತು ಕಡಲ ತೀರನ ನೋಡಿಕೊಂಡು ಎಂಜಾಯ್ ಮಾಡುವಂಥವ್ರು, ಈ ಥರದವರು ತುಂಬ ಜನ ಈ ರಾಕ್ ಗಾರ್ಡನ್ಗೆ ಬರ್ತಿರ್ತಾರೆ. ನೀವೇನಾದರೂ ಈ ಸೈಡು ಕಾರವಾರ ಇಂದ ಮುಂದೆ ಹೋಗ್ತೀನಿ, ಕಾರವಾರ ಸೈಡು ಬರ್ತೀನಿ ಅಂದರೆ ಕಾರವಾರಕ್ಕೆ ಈ ಗಾರ್ಡನ್ಗೆ ಒಂದ್ಸತಿ ಬಂದು ಹೋಗಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ನಾನು ಈ ಗಾರ್ಡನ್ನು ಮತ್ತು ಇದೆಲ್ಲ ನೋಡಿ ಮತ್ತು ಅಲ್ಲೇ ಒಬ್ಬರು ಸ್ಥಳೀಯರು ಸಿಕ್ಕಿದ್ರು. ಕಾರವಾರದ ಜನ ಹೇಗೆ, ಕಾರವಾರದ ಬಗ್ಗೆ ಸ್ವಲ್ಪ ಒಂದು ಅಷ್ಟು ಮಾಹಿತಿಯನ್ನು ಕೊಟ್ಟರು, ಅದು ಸಹ ನೋಡ್ಕೊಬರೋಣ ಬನ್ನಿ.
ಓಕೆ, ಹೇಳಿ ಮಾತಾಡಿ.
ಸೊ ಹಂಗಾಗಿ ಇಲ್ಲ ಆವಾಗ ಆ ಟೈಮ್ ನಲ್ಲಿ ಕಾರವಾರನು ಕೂಡ ಬಾಂಬೆ ಪ್ರೆಸಿಡೆನ್ಸಿಲಿ ಇರೋದ್ರಿಂದ ಸೊ ಇದು ಏನಾಯ್ತು, ಕೊಂಕಣಿ ಭಾಷೆ ಇಲ್ಲ, ನೀವು ಇಲ್ಲಿಂದ ಸ್ವಲ್ಪ ಒಂದ್ ಇಪ್ಪತ್ತು ಕಿಲೋಮೀಟರ್ ಮುಂದೆ ಹೋದ್ರೆ, ಇಪ್ಪತ್ತು ಅಲ್ಲ ಒಂದ್ ಐದು ಕಿಲೋಮೀಟರ್ ಮುಂದೆ ಹೋದ್ರೆ ನಿಮ್ಗೆ ಅಪ್ಪಟ ಕನ್ನಡ ಸಿಗ್ತಾ ಹೋಗುತ್ತೆ.
ಹಾ. ಕೊಂಕಣಿ ಭಾಷೆ ಜಾಸ್ತಿ ಮಿಕ್ಸ್. ಹಾ. ಅಪ್ಪಟ ಕನ್ನಡ ಸಿಗ್ತಾ ಹೋಗುತ್ತೆ, ಹೌದು.
ಹೌದು, ಅಂಕೋಲ ನಿಮ್ಗೆ ಪೂರ್ತಿ ಕನ್ನಡ.
ಹಾ, ಅಂಕೋಲ, ಹೌದು ಹೌದು.
ಹೌದು, ಪೂರ್ತಿ ಕನ್ನಡ.
ಹ್ಮ್ ಮತ್ ಹಾ.
ಕಾರವಾರದಲ್ಲೂ ಇದೆ. ಬಟ್ ಕಾರವಾರದ ಒಂದು ಒಳ್ಳೆ ವಿಶೇಷತೆ ಏನಂದ್ರೆ ಸರ್, ಇಲ್ಲಿ ಜಗಳ ಇಲ್ಲ.
ಜಗಳ ಇಲ್ಲ.
ಅದೊಂದು.
ಹಾ.
ಕನ್ನಡದವರು, ಕೊಂಕಣಿಯವರು, ಮರಾಠಿಯವರು ತುಂಬಾ ಚೆನ್ನಾಗಿರ್ತೀವಿ.
ತುಂಬಾ ಚೆನ್ನಾಗಿರ್ತಾರೆ, ಹೌದು.
ಹೌದು, ಅದು ಬೆಸ್ಟ್ ಇದೆ ಇಲ್ಲಿ.